ಹಲೋ ಫ್ರೆಂಡ್ಸ್, ಹಾಯ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನಮ್ಮ ಸೋದಾ ಚಾನಲ್ನಿಂದ ಒಂದು ವಿಶೇಷವಾದ ಹಣ್ಣಿನ ಬಗ್ಗೆ ಮತ್ತು ಅದರ ಬೀಜದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿದ್ರಲ್ಲ, ಅವಕಾಡೋ, ಬೆಣ್ಣೆ ಹಣ್ಣು ಅಂತ ಹೇಳ್ತೀವಿ. ಹಳ್ಳಿನಲ್ಲಿ ಇದನ್ನು ಸಾಮಾನ್ಯವಾಗಿ ನೋಡಿರ್ತೀರಿ, ಗೊತ್ತಿಲ್ಲ ಅಂದರೂ ಕೆಲವು ಹಳ್ಳಿನಲ್ಲಿ ಬೆಳೀತಾರೆ, ಕೆಲವು ಹಳ್ಳಿ ಬೆಳೆಯೋದಿಲ್ಲ. ಇತ್ತೀಚೆಗೆ ಇದು ಜಾಸ್ತಿ ಬೆಳೆಸ್ತಾ ಇದ್ದಾರೆ. ಏನಕ್ಕೆ ಅಂತಂದರೆ ಈ ಹಣ್ಣಲ್ಲಿ ವಿಟಮಿನ್ಸು ತುಂಬ ಇದೆ. ನಮ್ಮ ಶುಗರ್ ಲೆವೆಲ್ಗೆ, ಬಾಡಿ ವೆಯ್ಟ್ ಮೇಂಟೆನೆನ್ಸ್ಗೆ ಮತ್ತು ಸೌಂದರ್ಯವರ್ಧಕವಾಗಿ ಇದನ್ನು ಬಳಸ್ತಾರೆ. ಇದರದ್ದು ವಿಚಾರ ತುಂಬ ತಿಳ್ಕೊಂಡಿದ್ವಿ, ಮತ್ತು ಇನ್ನೊಂದು ಸರಿ ಹೇಳೋಣ. ಇದರಿಂದ ಹಣ್ಣನ್ನು ಉಪಯೋಗಿಸ್ತೀವಿ, ಜ್ಯೂಸ್ ಮಾಡ್ತೀವಿ, ನಾವು ತಿಂತೀವಿ, ಸಕ್ಕರೆ ಬೆಲ್ಲ ಜೊತೆ ಮಿಕ್ಸ್ ಮಾಡಿ ತಿಂತೀವಿ. ಅದನ್ನು ನೀವೆಲ್ಲ ಗಮನಿಸಿದ್ದೀರಿ. ಹಣ್ಣು ತಿಂದ ನಂತರ ಬೀಜ ಬರುತ್ತಲ್ಲ, ಬೀಜದ ಬಗ್ಗೆ ಮಾಹಿತಿಯನ್ನು ಕೊಡಬೇಕು ಅಂತ ನಾನು ಇವತ್ತು ಕೊಡ್ತಿದ್ದೀನಿ. ಇದು ಬೀಜ, ಅದು ಇದೇ ಸೈಜ್ ಹಣ್ಣಿನ ಇದರದ್ದು ಬೀಜ. ಈ ಬೀಜವನ್ನು ನಾವು ಒಣಗಿಸಿ ಪುಡಿ ಮಾಡಿ ಮುಖಕ್ಕೆ ಹಚ್ಚೋದ್ರಿಂದ ಮುಖದಲ್ಲಿ ಸೌಂದರ್ಯ ಜಾಸ್ತಿ ಆಗುತ್ತೆ. ಮತ್ತು ಇದನ್ನು ಹಣ್ಣನ್ನು ಸ್ವಲ್ಪ ಒಣಗಿಸಿ ಅದರ ಪೌಡ್ರ್ ಮಾಡಿ ಈ ಐಸ್ ಕ್ರೀಮ್ ಮಾಡ್ತಾರಲ್ಲ, ಐಸ್ ಕ್ರೀಮ್ ಫ್ಯಾಕ್ಟ್ರಿಗಳಲ್ಲಿ ಜಾಸ್ತಿ ಬಳಸ್ತಾರೆ ಇದನ್ನು. ಅದು ಮೇಲೆ ಹಾಕಿದಾಗ ಅಲಂಕಾರಕವಾಗುತ್ತೆ ಮತ್ತು ಇದು ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು. ತುಂಬ ವಿಟಮಿನ್ಸ್ ಇದರಲ್ಲಿದೆ ಬೀಜದಲ್ಲಿ. ಮತ್ತು ಕೆಲವರು ಹುರಿದು ಇದನ್ನು ಸೇವಿಸೋದು ಉಂಟು. ಆದರೆ ನಾನು ಹೇಳಕ್ಕೆ ಹೊರಟಿರೋದು, ಈ ತಿಂದಿ ಹಣ್ಣನ್ನು ಬಿಸಾಕಿದಾಗ ಈ ಬೀಜವನ್ನು ಏನು ಮಾಡಬೇಕು ಅನ್ನೋ ವಿಚಾರವನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಏನಿಲ್ಲ, ಸಿಂಪಲ್. ಈ ಬೀಜವನ್ನು ತಿಂದ ಹಣ್ಣು ಮಿಕ್ಕಿದಂಥ ಬೀಜ ಏನಿದೆ ಅದನ್ನು ಮನೆಯಲ್ಲಿ ಬೆಳೆಸ್ಬೋದು. ಭಾಳ ಸಿಂಪಲ್ ಮೆಥಡಲ್ಲಿ ಮನೆಯಲ್ಲಿ ಬೆಳೆಸ್ಬೋದು. ಆ ಬೆಳೆಸಿದಂಥ ಗಿಡಗಳನ್ನ ನಿಮ್ಮ ಫ್ರೆಂಡ್ಗಳಿಗೆ ಫಂಕ್ಷನ್ಗಳಲ್ಲಿ ಅಲ್ಲಿ ಇಲ್ಲಿ ಇದು ಗಿಡಗಳನ್ನು ಗಿಫ್ಟಾಗಿ ಕೊಡ್ಬೋದು. ಅಥವಾ ಈ ಗಿಡವನ್ನು ನಮ್ಮ ತೋಟದಲ್ಲಿ ನೆಡ್ಬೋದು, ಅಥವಾ ನಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಖಾಲಿ ಜಾಗ ಇದ್ದರೆ ಅಲ್ಲಿ ನೆಡ್ಬೋದು. ಗೌರ್ಮೆಂಟ್ ಪಾರ್ಕ್ಗಳಲ್ಲಿ ಇದು ಹಾಕಿದ್ರೆ ತುಂಬ ಜನಗಳಿಗೆ ಅನುಕೂಲ ಆಗುತ್ತೆ ಮತ್ತು ಇದ್ರ ಬಗ್ಗೆ ಅವೇರ್ನೆಸ್ ಸ್ಟಾರ್ಟ್ ಆಗುತ್ತೆ. ಮತ್ತು ಇದು ತಿನ್ನೋದ್ರಿಂದ ಹಕ್ಕಿ ಪಕ್ಷಿಗಳಿಗೆ ಆಹಾರ ಆಗುತ್ತೆ. ಮತ್ತು ಮನುಷ್ಯರಿಗೂ ಅಷ್ಟೇ ಶುಗರು, BP control ಆಗೋದಕ್ಕೆ ಉತ್ತಮವಾದ ಹಣ್ಣಾಗುತ್ತದೆ. ಮತ್ತು ಇದಕ್ಕೆ ಯಾವುದೇ ಇದಿಲ್ಲ, ರುಚಿ ಇಲ್ಲ, ಹುಳಿ ಆಗಲಿ ಕಹಿ ಆಗಲಿ ಸಿಹಿ ಆಗಲಿ ಇಲ್ಲ. ಇದು ಸಪ್ಪೆ ಹಣ್ಣು, ನ್ಯಾಚುರಲಾಗಿ ಸಪ್ಪೆ ಇರುತ್ತೆ. ಇದಕ್ಕೆ ಏನು ನೀವು ಸೇರಿಸ್ತಾ ಹೋಗ್ತೀರಿ ಆ ರುಚಿಯನ್ನು ಕೊಡುತ್ತೆ. ಈಗೆಲ್ಲ ಶೇಕ್ ಮಾಡಿ ಕುಡಿಯೋಂಥದ್ದು ಜಾಸ್ತಿ ಆಗಿದೆ. ಈ ಬೀಜವನ್ನು ನಾವು ಈಸಿಯಾಗಿ ಬೆಳೆಯೋದು ಹೇಗೆ, ಮನೆಯಲ್ಲಿ ಬೆಳೆಯೋದು ಹೇಗೆ, ಬೆಳೆದ ನಂತರ ನೀವು ಯಾವಾಗಲೂ ಬೆಳೆದಿರ್ತೀರಿ, ನಿಮ್ಮ ಜಮೀನಿಲ್ಲ ಅಂತಂದ್ರೂ ಸಹ ಅದನ್ನು ನಿಮ್ಮ ಸ್ನೇಹಿತರುಗಳ ಜಮೀನಿಗೋ ನಿಮ್ಮ ರಿಲೇಷನ್ಸ್ ಜಮೀನಿಗೋ ಕೊಟ್ಟಾಗ ಅವ್ರು ಖುಷಿ ಪಡ್ತಾರೆ. ಆ ಗಿಡ 2ರಿಂದ 3 ವರ್ಷಕ್ಕೆ ಫಲ ಬಿಡ್ಲಿಕ್ಕೆ ಸೆಟ್ ಆಗಿದೆ. ಅದು ಕಡಿಮೆ ಅಂದರೆ ಒಂದು 25 ವರ್ಷ 30 ವರ್ಷ ಜಮೀನಲ್ಲಿ ಇರ್ತದೆ, ಮರ ಆಗಿ ಬರ್ತದೆ ಇದು. ಈಗ ನಾವು ಬೆಳೆಸೋ ರೀತಿಯನ್ನು ನೋಡೋಣ. ಈಗ ಒಂದು ಮನೆಯಲ್ಲಿ ಖಾಲಿ ಬಾಟ್ಲಿ ಇರ್ತದೆ, ಆ ಖಾಲಿ ಬಾಟ್ಲಿಗೆ ನೀರು ತುಂಬಬೇಕು. ಈ ಬೀಜಕ್ಕೆ ಟೂತ್ ಪಿಕ್ ಇರ್ತದಲ್ಲ, ಟೂತ್ ಪಿಕ್ನಿಂದ ಈ ಥರ ಟೂತ್ ಪಿಕ್ ಇರ್ತದೆ. ಈ ಟೂತ್ ಪಿಕ್ಕಲ್ಲಿ ಇದನ್ನ ಸ್ಲೈಡಾಗಿ ಮೂರು ಭಾಗವನ್ನು ಚುಚ್ಚಬೇಕು. ಮೂರು ಭಾಗವಾಗಿ ಚುಚ್ಚಬೇಕು. ಮೂರು ಭಾಗವಾಗಿ ಚುಚ್ಚಿದ ನಂತರ ಹೀಗೆ ಚುಚ್ಚಿ ಇದನ್ನು ಬಾಟಲ್ಗೆ ಇಡಬೇಕು. Very simple. ತಿಂದಂಥ ಹಣ್ಣು ಹೀಗೆ ಬಾಟಲ್ ಒಳಗಡೆ ಹೋಗಿ ಸ್ವಲ್ಪ ತುದಿ ಮೇಲ್ಮುಖವಾಗಿರಬೇಕು. ಮೇಲ್ಮುಖವಾಗಿದ್ದಾಗ ಏನಾಗ್ತದೆ ಅಂತಂದರೆ, ಒಂದು ವಾರ ಆದಮೇಲೆ ಅದು ಓಪನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ತನ್ನ ಬಾಯಿಗಳನ್ನ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಈ ಥರ ಮಾಡಿರ್ತೀವಿ. ಬಾಟಲ್ನ ಓಪನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆಗ ಒಂದು 15 ದಿವಸಕ್ಕೆ, 15 ಡೇಸ್ ಆದ ನಂತರ ಈ ಥರ ಮೊಳಕೆ ಸ್ಟಾರ್ಟ್ ಆಗುತ್ತೆ. ಬೀಜ ನೋಡಿ, ಮೊಳಕೆ ಸ್ಟಾರ್ಟ್ ಆಗಿದೆ. ಯಾವುದೇ ಮಣ್ಣು ಹಾಕಿಲ್ಲ, ಬೇರೆ ಯಾವುದೇ ಕೆಮಿಕಲ್ಸ್ ಹಾಕಿಲ್ಲ. ಇದನ್ನು ನೀರನ್ನು ಮಾತ್ರ 5 ಡೇಸ್ ಒಂದ್ಸರಿ ಲೋಟನ ಚೇಂಜ್ ಮಾಡಬೇಕು. ನೀರನ್ನ ಚೇಂಜ್ ಮಾಡಿ ಮತ್ತೆ ಅದರೊಳಗಡೆ ಹೀಗೆ ಹಾಕ್ಬಿಡೋದಷ್ಟೇ. ಸ್ವಲ್ಪ ಬಿಸಿಲು ಬೀಳಬೇಕು, ಗಾಳಿ ಬರೋಂಥ ಜಾಗದಲ್ಲಿ ಹೀಗಿಟ್ಟರೆ ಈ ಗಿಡಗಳು ಮೇಲ್ಗಡೆ ಮೊಳಕೆ ಸ್ಟಾರ್ಟ್ ಆಗುತ್ತೆ. ಹೀಗೆ ಒಂದೂವರೆ ತಿಂಗಳು ಈ ಥರ ನೀರನ್ನು ಚೇಂಜ್ ಮಾಡಿ, ನೀರನ್ನು ಚೇಂಜ್ ಮಾಡಿ ಇಟ್ಟರೆ ಆಗ ಗಿಡಗಳ ರೂಟ್ ಸ್ಟಾರ್ಟ್ ಆಗುತ್ತೆ, ಬೇರು ಸ್ಟಾರ್ಟ್ ಆಗುತ್ತೆ. ಬೇರು ಸ್ಟಾರ್ಟ್ ಆಗಿ ಅದು ಮೊಳಕೆ ಮೇಲೆ ನೋಡಿ, ಇದೊಂದು ಮೊಳಕೆ ಹೊಡೆಯೋಕ್ಕೆ ಸ್ಟಾರ್ಟ್ ಆಗಿದೆ. ಮೊಳಕೆ ಬಂದ ನಂತರ ಆ ಗಿಡಗಳನ್ನು ನಾವು ಪ್ಯಾಕೆಟ್ ಮಾಡಬೇಕು. 2 kg packet, 3 kg packet ಮಾಡಿ ಆ ಪ್ಯಾಕೆಟ್ ಒಳಗಡೆ ಹಾಕಿದ್ರೆ ಗಿಡಗಳು ಸಮೃದ್ಧವಾಗಿ ಮೇಲ್ಗಡೆ ಬೆಳೀತವೆ. ಹೀಗೆ ನೀರನ್ನ ಚೇಂಜ್ ಮಾಡೋದು ಮರಿಬಾರ್ದು. 5 ದಿವ್ಸಕ್ಕೊಂದ್ಸರಿ ಚೇಂಜ್ ಮಾಡಬೇಕು. ದೊಡ್ಡ ಗಿಡಗಳು ಸಹ ಬರ್ತದೆ. 10 kg packet, 15 kg ಪ್ಯಾಕೆಟಲ್ಲಿ ಹಾಕಿ.